ಆದಂತಹ ಸ್ವಾಗತ ಭಾಷ ಕಾರ್ಯಕ್ರಮದ ಮೊದಲ ಘಟ್ಟ ಸ್ವಾಗತ ಭಾಷಣ. ಈ ಸ್ವಾಗತ ಭಾಷಣವನ್ನು ಮಾಡಲು ಬರ್ತಿದ್ದಾರೆ ಮಾನಸ.
ಒಂದು ವೇದಿಕೆ ಸೇರ್ ಮಾಡ್ಕೊಳ್ಳಿ. ವೇದಿಕೆ ಒಳಗೆ.
ಅಧ್ಯಕ್ಷ.
ಈಗ ಈ ವೇದಿಕೆ ಸೇರ್ ಮಾಡ್ಕೊಂಡು.
ಈ ವೇದಿಕೆಯಲ್ಲಿ ಬಂದು ಎಲ್ಲರನ್ನೂ ಸ್ವಾಗತ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
Good afternoon, everyone. ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ. ನಮ್ಮ ಊರಿನ ಆರಾಧ್ಯ ದೈವವಾದಂಥ ಗುರುಪಾದೇಶ್ವರನ ಮನದಲ್ಲಿ ನಮಿಸುತ್ತಾ ಎಲ್ಲರಿಗೂ ಶುಭ ಮಧ್ಯಾಹ್ನ. ನಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿಕೊಂಡಿರುತ್ತ ಜಿ ಜಿ ಗಂಗಾಧರ್ ಬ್ಯಾಟಿ ಸರ್ ಅವರಿಗೆ ಸ್ವಾಗತ ಸುಸ್ವಾಗತ. ಈ ಪುಷ್ಪಾರ್ಪಣವನ್ನು ಸಾನ್ವಿ ಅವರು ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಇದೆ ಕೊಡು ಸುಮ್ನೆ. ಅದ್ರಾಗ ಫೋಟೋ ಹೊಡ್ಯಾಕ್ ಬರ್ತೈತಿ? ಫೋಟೋ ಆಪ್ಷನ್ ಬರ್ತೈತ?
ಪುಷ್ಪಾರ್ಪಣೆ ಮಾಡಿರುವ ಸಾನ್ವಿ ಅವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಈ ಎಲ್ಲ ವಿದ್ಯಾರ್ಥಿಗಳಿಗೂ ಸ್ವಾಗತ ಸುಸ್ವಾಗತ. ಇಷ್ಟು ಹೇಳಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಈಗ ಟ್ಯಾಲೆಂಟ್ ಇಲ್ಲ, ಫಸ್ಟ್ ಅನ್ಸಿಕೆ ಹೇಳ್ಬಿಡು, ಆಮೇಲೆ ಅಷ್ಟೇ.
ಸ್ವಾಗತ ಭಾಷಣವನ್ನು ಮಾಡಿದ ಮಾನಸ ಹಂಪಣ್ಣವ್ರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮೂರನೇ ಘಟ್ಟ ಅನಿಸಿಕೆ. ಈ ಅನಿಸಿಕೆಯನ್ನು ಹೇಳಲು ಬರುತ್ತಿದ್ದಾರೆ ಸಾನ್ವಿ.
Yes, very nice. Come on stage. Claps hockey.
Good
ಫೋಟೋನು ಒಂದೊಂದು ಫೋಟೋ ಇರಲಿ ಎಲ್ಲ.
Good afternoon, everyone.
First of all,
First of all, thank you for giving me this opportunity, and it's my pleasure to introduce myself.
sir. Myself.
My name is Sanvi Nagareddy. My father name is Panduranga Nagareddy. I am studying in fourth standard. My school name is Bala Vinayaka.
ಸಾಕು. ಈಗ ಒಪಿನಿಯನ್ ಹೇಳಿ. ಇಲ್ಲಿ ಕ್ಲಾಸ್ನಾಗ ಏನೇನು ಅನುಭವ ಆತು, ಏನೇನು ಕಲ್ತ್ರಿ ಎಲ್ಲ ಹೇಳಿ. ಕಾಲೇಜ್.
ನಾನು ಈ ಸ್ಪೋಕನ್ ಇಂಗ್ಲಿಷ್ ಕ್ಲಾಸಿಗೆ ಬಂದು ಬಹಳ ಖುಷಿಯಾಗಿದ್ದೇನೆ.
Yes, claps.
ನನಗೆ ನಮ್ಮ ಸರ್ ಎಲ್ಲ ಹೇಳಿಕೊಟ್ಟಿದ್ದಾರೆ. ನಾನು ಇದನ್ನು ಬಹಳ ಸಂತೋಷ ಮಾಡಿ ಕಲಿತಿದ್ದೇನೆ. ನಮ್ಮ ಸರ್ ನನಗೆ ಎಲ್ಲ ಹೇಳಿಕೊಟ್ಟಿದ್ದಾರೆ. ಇಷ್ಟನ್ನು ಹೇಳಿ ನನ್ನ ಅನಿಸಿಕೆಯನ್ನು ಮುಗಿಸುತ್ತೇನೆ.
ತನ್ನ ಅನಿಸಿಕೆಯನ್ನು ಹೇಳಿದ ಸಾನ್ವಿ ಅವರಿಗೆ ಧನ್ಯವಾದಗಳು. ಈಗ ಶ್ಲೋಕವನ್ನು ಹೇಳಲು ಬರುತ್ತಿದ್ದಾರೆ ಶ್ರೇಯಾ.
Good morning, good afternoon, everyone. First of all, thank you for giving me this opportunity, and it's my pleasure to introduce myself. My name is Shreya. My father name is Suresh. ಅಭಿವಾಲದ ಶೀಲಸ್ಯ ನಿತ್ಯಂ ಭೃತ್ಯೋಪಸೇವಿನಃ ತತ್ವವಿತಸ್ಯ ವರ್ತಂತೆ ಆಯು ಪ್ರಜ್ಞಾಯು ಶುಭಲ.
ಶ್ಲೋಕವನ್ನು ಹೇಳಿದಂತ ಶ್ರೇಯಾ ಧನ್ಯವಾದಗಳು. ಶ್ರೇಯಸ್ಸಿಂದ ಅನಿಸಿಕೆ.
Yes, come on stage. ನೋಡ್ರಿ, ವೆರಿ ನೈಸ್ ಮಾತಾಡ್ತಾರೆ ಅವರು.
Good morning, everyone. First of all, thank you for giving me this opportunity, and it's my pleasure to introduce myself. My name is Shreyas Kalakanar. My father name is Suresh Kalakanar. My mother name is Rupa Kalakanar. I am 9 years old. I am from Shirguppi.
Yes, ಇರ್ಲಿ. ಈಗ ಅನಿಸಿಕೆ.
ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವು ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ.
Yes, very nice. ಅನಿಸಿಕೆ ಹೇಳ್ರಿ, ಏನಾಯ್ತು ಈ ಕ್ಲಾಸ್ನಾಗ? ಏನೇನ್ ಕಲ್ತ್ರಿ? ಏನೇನ್ ಕಾಮಿಡಿ ಮಾಡಿದ್ರಿ, ಬೈಸ್ಕೊಂಡ್ರಿ, ಹೊಗಳಿಸ್ಕೊಂಡ್ರಿ?
ನನಗೆ ಏನೇನು ಬರ್ತಿದ್ದಿಲ್ಲ. ಈ ಸರು ಗಂಗಾಧರ್ ಸರ್ ಬ್ಯಾಟಿ ನಮಗೆ ಎಲ್ಲ ಕಲಿಸಿ ಕೊಟ್ಟಿದ್ದಾರೆ.
ಮತ್ತೇನ್ ಕಲ್ತ್ರಿ? ಫ್ರೆಂಡ್ಸ್ ಏನೇನ್ ಮಾಡಿದ್ರಿ? ಒಳ್ಳೆ ಗೆಳೆಯರು ಸಿಕ್ರು.
ಒಳ್ಳೆ ಗೆಳೆಯರು ಸಿಕ್ಕರು. ಮತ್ತೆ ಗ್ರಾಮರ್ ಕಲಿತ್ವಿ.
ಗ್ರಾಮರ್. ಏನೇನ್ ಕಲ್ತ್ರಿ ಹೇಳ್ರಿ grammar.
Present tense, past tense, future ಎಲ್ಲ ಕಲಿತಿದ್ದೇವೆ.
Self introduction.
Self introduction, daily routine, Good manners ಎಲ್ಲ ಕಲ್ತಿದ್ದೇವೆ.
Very nice.
ಸಾಲ್ಯುಟೇಷನ್ ವರ್ಡ್ಸ್.
ಮುಂದಿನ ಸೂಟಿಗೆ ಮತ್ತೆ ನಾ ಇಲ್ಲೇ ಬರ್ತೇನೆ.
ಮುಂದಿನ 2 ತಿಂಗಳ ಸೂಟಿಗೆ ಇಲ್ಲೇ ಬರ್ತಿದ್ದೇನೆ. ಧನ್ಯವಾದಗಳು.
Yes, very nice. Yes, this is talent. ಏನ್ ಮೈಂಡ್ನಾಗ ಬರ್ತೈತೆ ಅದ್ನ ಹೇಳು, ಸುಧಾರಿಸಿ ಮಾತಾಡ್ಬಾರ್ದು, ಆಡ ಭಾಷೆನೇ ಹೇಳು.
ಭಾಷಣ ಮಾಡಿದ ಏನು ಹೆಸರು? ಶ್ರೇಯಸ್ಗೆ ಧನ್ಯವಾದಗಳು. ಈಗ ಪ್ರಸಾದ್ನಿಂದ ಅನಿಸಿಕೆ.
Yes, Prasad, come on stage. Judge ಸಾಹೇಬ್ರು.
Good afternoon, everyone.
Good afternoon, everyone. First of all, thank you for giving me this opportunity, and it's my pleasure to introduce myself. My name is Prasad Badkanavar. My father name is Brudappa Badkanavar.
I am studying.
I am studying in fifth, sixth class. I am from Shirguppi.
ಅನಿಸಿಕೆ.
ನಾನು ಈ ಸದ್ಗುರು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ಗೆ ಬಂದು 2 ತಿಂಗಳಾಯಿತು. ನನಗೆ ಇಂಗ್ಲೀಷ್ ಮಾತನಾಡಲು ಬರುತ್ತಿರಲಿಲ್ಲ. ಹಾಗಾಗಿ ಈ ಸದ್ಗುರು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ನಡೆಸುತ್ತಿರುವಂಥ ಗಂಗಾಧರ್ ಸರ್ ಅವರು ನನಗೆ ಎಲ್ಲ ಕಲಿಸಿಕೊಟ್ಟಿದ್ದಾರೆ. ನಾನು ಏನು ತಪ್ಪು ಮಾಡಿದ್ದೇನೆ ಎಂದು ನನಗೆ ತಿಳಿಯುವುದಿಲ್ಲ. ಎಲ್ಲ ನನ್ನ ತಪ್ಪನ್ನು ಕ್ಷಮಿಸಿ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ.
Very nice, fantastic. ಅದ್ಭುತವಾಗಿ.
ತನ್ನ ಅನಿಸಿಕೆಯನ್ನು ಹೇಳಿದ ಪ್ರಸಾದ್ ಬಡ್ಕನರ್ಗೆ ಧನ್ಯವಾದಗಳು. ಕೀರ್ತಿಯಿಂದ ಅನಿಸಿಕೆ.
ಕೀರ್ತಿ, ಕಮಾನ್, ಎಸ್, ಬರೇ ನಿಮ್ಮ ಇಂಟ್ರೊಡಕ್ಷನ್ ಮಾಡ್ರಿ. I studying ಮಟ್ಟ ಹೇಳ್ರಿ, ನಾ ಹೇಳ್ತೇನೆ ಬರ್ರಿ. ಕಮಾನ್, ಅವಕಾಶ ಮತ್ತೆ ಎಲ್ಲಿ ಸಿಗುದಿಲ್ಲ, ಎಲ್ಲ ನಮ್ಮವ್ರು ಅದಾರ್ರಿ, ಬೇಕಾದ ಹೇಳ್ರಿ. ಇದನ್ನೇನು ಗ್ರೂಪ್ ಹಾಕಂಗಿಲ್ಲ, ಏನಿಲ್ಲ.
Good afternoon, everyone. Good afternoon, everyone. First of all, thank you for giving me this opportunity, and it's my pleasure to introduce myself. My name is Kirti Tarikappa. My father name is Govind Reddy Tarikappa. My mother name is Nirmala Tarikappa. I am studying in 10th standard.
Yes, ಸಾಕು. ಈಗ ಅನಿಸಿಕೆ.
ನಾನು ನಮ್ಮೂರಿಂದ ನಮ್ಮ ಅಜ್ಜ ಅಜ್ಜಿ ಊರಿಗಂತ ಸುಟಿಗಂತ ಬಂದಿದ್ದೆ. ಆದ್ರೆ ನಮ್ಮ ಮನ್ಯಾಗ ನಮ್ಮ ಮಾಮಾರು ಇಲ್ಲಿ ಹನುಮಂತ ದೇವ್ರ ಗುಡಿ ಹತ್ರ ಇಲ್ಲಿ ಒಂದು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಹೇಳ್ತಾರ, ಅಲ್ಲಿ ಹೋಗು ಅಂತ ಹೇಳಿದ್ರು. ನಾನು ಬಂದೆ. ಫಸ್ಟ್ ಸ್ಟಾರ್ಟಿಂಗ್ ನನ್ಗೆ ಹೇಗೆ ಅನಿಸ್ತಂದ್ರೆ, ಇವ್ರು ಹೆಂಗೆ ಹೇಳ್ತಾರೋ, ಯಾವ ರೀತಿ ಹೇಳ್ತಾರೋ ಅಂತ ಒಂದು ಸ್ವಲ್ಪ ಫಿಯರ್ ಇತ್ತು. ಇಲ್ಲಿಗೆ ಬಂದಾದ್ಮೇಲೆ ಗೊತ್ತಾಯ್ತು ಸರ್ ಎಷ್ಟು ಒಳ್ಳೆಯವರು, ಎಷ್ಟು ಚೆನ್ನಾಗಿ ಅರ್ಥ ಅಂಡರ್ಸ್ಟ್ಯಾಂಡ್ ಆಗೋ ಮಟ್ಟ ಬಿಡ್ತಿದ್ದಿಲ್ಲ. ಎಲ್ಲ ಅಂಡರ್ಸ್ಟ್ಯಾಂಡ್ ಆಗುವಂಗ ಎಲ್ಲ ಸ್ಪೋಕನ್ ಇಂಗ್ಲೀಷ್ ಗ್ರಾಮರ್ ಅಷ್ಟೇ ಅಲ್ಲ, ನಮಗೆ ಸ್ಪೋಕನ್ ಇಂಗ್ಲೀಷ್ ಗ್ರಾಮರ್ ಅಷ್ಟೇ ಅಲ್ದ ಮತ್ತು ನಮ್ಗೆ ಮಾತಾಡೋ ಟ್ಯಾಲೆಂಟು, ಆಮೇಲೆ ಮೆಂಟಲ್ ಅಬಿಲಿಟೀಸ್ ಗೇಮ್ಸು, ಆಮೇಲೆ ಕಮ್ಯುನಿಕೇಷನ್ ಸ್ಕಿಲ್ಲು, ಆಮೇಲೆ ಜನ್ರಲ್ ನಾಲೆಜು ಮತ್ತು ಹೇಳೋಕ್ಕಾಗಲ್ಲ, ಅಷ್ಟೆಲ್ಲ ನಾಲೆಜ್ ಕೊಟ್ಟಾರ. Thank you for the sir. ಇಷ್ಟು ಹೇಳಿ ನನ್ನ ಅನಿಸಿಕೆಯನ್ನು ಮುಗಿಸ್ತೀನಿ.
ವೆರಿ ನೈಸ್. ಅದ್ಭುತವಾಗಿ.
ತನ್ನ ಅನಿಸಿಕೆಯನ್ನು ಹೇಳಿದ ಕೀರ್ತಿಗೆ ಧನ್ಯವಾದಗಳು. ಪ್ರಜ್ವಲ್ದಿಂದ ತನ್ನ ಅನಿಸಿಕೆ.
Yes, come on, Prajwal. Prime Minister.
Minister of India.
Silence. Function ಅಂದ್ರೆ ಹೆಂಗೆ?
Good afternoon, everyone. First of all, thank you for giving me this opportunity, and it's my pleasure to introduce myself. My name is Prajwal Angadi. My father name is Chanbasappa Angadi. My mother name is Kalavati Angadi. I am 11 years old. I am from Shirguppi.
Yes sir.
ನನ್ನ ಹೆಸರು ಪ್ರಜ್ವಲ್ ಅಂಗಡಿ. ನಾನು ಈ ಸದ್ಗುರು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ಗೆ ಬಂದು ಏನೇನೆಲ್ಲ ಕಲ್ತಿದ್ದೇನೆ. ನಾನು ನಾಳೆ ನವೋದಯ ಕೋಚಿಂಗ್ಗೆ ಅಂತ ಹೋಗುವಾಗ ಈ ಇಂಗ್ಲೀಷ್ ನನಗೆ ಸಹಾಯವಾಗುತ್ತದೆ. ಇಷ್ಟು ಹೇಳಿ ನನ್ನ ಚಿಕ್ಕ ಅನಿಸಿಕೆಯನ್ನು ಮುಗಿಸುತ್ತೇನೆ.
Yes, very nice.
ತನ್ನ ಮಾತನ್ನು ಹೇಳಿದಂತಹ ಪ್ರಜ್ವಲ್, ನಿನಗೆ ಧನ್ಯವಾದಗಳು. ಈಗ ಶ್ರೇಯಾನಿಂದ ಅನಿಸಿಕೆ.
Yes, come on.
Good afternoon, everyone. First of all, thank you for giving me this opportunity, and it's my